ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಸಲುವಾಗಿ ಹನ್ನೆರಡನೇ ಶತಮಾನದಲ್ಲಿ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಬ್ರಹ್ಮಾಂಡದ ಕುರುಹ ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಪ್ರತಿಯೊಂದು ಜೀವಗಳಲ್ಲಿ ಶಿವನಿದ್ದಾನೆ, ನಿರಾಕಾರ ಶಿವನಿದ್ದಾನೆಂದು ವಚನಗಳ ಮೂಲಕ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಈ ಧರ್ಮದಲ್ಲಿರ್ತಕ್ಕಂಥ ಪ್ರತಿಯೊಂದು ವಚನಗಳು ಇವತ್ತ ಈ ಮಾನವ ಲೋಕಕ್ಕೆ ಬೇಕಾಗಿರುವುದರಿಂದ ಪ್ರತಿನಿತ್ಯ ಕೆಲವು ವಚನಗಳನ್ನು ಹೇಳಿದರೆ ಮಾತ್ರ ಇನ್ನುಳಿದವರಿಗೂ ಕೂಡ ಒಂದು ಸತ್ಯದ ಮಾರ್ಗ ಅರಿವಿಗೆ ಬರಲಿದೆ ಅಂತಕ್ಕಂಥ ಒಂದು ದೊಡ್ಡ ಭಾವನೆ ಇಟ್ಕೊಂಡು ನಾನು ಪ್ರತಿನಿತ್ಯ ವಚನಗಳನ್ನು ಹೇಳುತ್ತೇನೆ. ನಮ್ಮ ಬಸವನಾಡಿನ ಅನುಭವ ಮಂಟಪದ ಶರಣರ ವಚನಗಳು. ಈಗ ಮೊದಲನೇದಾಗಿ ಅಣ್ಣ ಬಸವಣ್ಣನವರ ವಚನ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಈ ಮಹಾಮನೆಯ ಮಗನೆಂದೆನಿಸಯ್ಯ. ಕೆಲವರು ಈ ವಚನವನ್ನು ಹೇಳಿದ ಬಳಿಕ ಮತ್ತೆ ಜಾತಿ ಭೇದ ಮಾಡ್ತಾ ಇದ್ದೀರಲ್ಲ ಅಂತೆ ಅಂತ ಇರ್ತಾರೆ. ಆದರೆ ಅವರು ಇದು ಈ ವಚನದ ಮೂಲಕ ಇದೊಂದು ಅರ್ಥ ಮಾಡಿಕೊಳ್ಳಬೇಕು. ನಡವಳಿಕೆಗಳು, ಅಂತರಂಗದ ವಿಚಾರಗಳು, ಆಚಾರಗಳು ಎಲ್ಲವೂ ಶರಣರ ತತ್ವದಂತೆ ಇದ್ದರೆ ನಿಜಕ್ಕೂ ಎಲ್ಲ ಜಾತಿಗಳನ್ನು ಬಿಟ್ಟು ಎಲ್ಲರೂ ಒಬ್ಬ ದೇವನ ಮಕ್ಕಳೆಂದು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಎಲ್ಲರೂ ಕೂಡಿ ಮಾಡಿಕೊಳ್ಳಬಹುದು. ಆದರೆ ಆ ಶರಣರು ಕೊಟ್ಟಿರ್ತಕ್ಕಂಥ ತತ್ವಕ್ಕೆ ಬದ್ಧರಾಗಿರಬೇಕಾಗುತ್ತದೆ. ದೇಹವೇ ದೇವಾಲಯವೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ. ತಪ್ಪುಗಳನ್ನಾದರೆ ತಿದ್ದಿಕೊಂಡು ಮತ್ತೆ ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯವಿದೆ. ಇನ್ನೊಂದು ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ.
ಒಂದೊಂದು ವಚನಗಳಲ್ಲಿ ಒಂದೊಂದು ಉದಾಹರಣೆಗಳನ್ನು ಒಂದು ಎರಡು ಮೂರು ನಾಲ್ಕೈದು ಉದಾಹರಣೆಗಳನ್ನು ಕೊಟ್ಟು ಅವರು ನಮಗೆ ತಿಳಿಸ್ತಕ್ಕಂಥ ಪ್ರಯತ್ನ ಪಟ್ಟಿದ್ದಾರೆ. ಒಂದು ಕತ್ತಲ ಕೋಣೆಯಲ್ಲಿ ಒಂದು ಚಿಕ್ಕ ದೀಪ ಹಚ್ಚಿದಾಗ ಆ ಕತ್ತಲೆ ಹೋಗಿದಂತೆ ಮನುಷ್ಯ ಮನುಷ್ಯರ ಮಧ್ಯೆ ಒಂದು ನಿಜವಾಗಿರ್ತಕ್ಕಂಥ ಸೃಷ್ಟಿಕರ್ತನ ಜ್ಞಾನ ಪಡೆದಾಗ ನಾವೆಲ್ಲರೂ ಜಾತಿ ರಹಿತ ಸಮಾಜ ಕಟ್ಟಲು ಬರುತ್ತದೆ. ಇನ್ನೊಂದು, ಈ ದೇಶದಲ್ಲಿ ಎಷ್ಟೊಂದು ಜಾತಿಗಳು, ಎಷ್ಟೊಂದು ಮಾನವ ನಿರ್ಮಿತ ದೈವಗಳು ಸೃಷ್ಟಿ ಮಾಡಿದಾರಲ್ಲ, ಅದನ್ನು ಕೂಡ ನಮ್ಮ ಅಲ್ಲಮ ಪ್ರಭುರವರ ವಚನದಲ್ಲಿ ನಾವು ಸ್ವಲ್ಪ ಅವ ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಯಾವ ಥರ ನಮ್ಮನ್ನು ಒಡೆದು ಆಳಿದ್ದಾರೆ ಅಂತಕ್ಕಂಥದ್ದು ನಾವು ತಿಳಿದುಕೊಳ್ಳೋಣ. ಅಲ್ಲಮ ಪ್ರಭುರವರ ವಚನ: ಎನಗೊಂದು ಲಿಂಗ, ನಿಮಗೊಂದು ಲಿಂಗ, ಮನೆಗೊಂದು ಲಿಂಗವಾಯಿತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ನೋಡಿ, ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, ನಿಮ್ಮ ಮನೆಯ ದೇವರು ಬೇರೆ, ನನ್ನ ಮನೆಯ ದೇವರು ಬೇರೆ. ಈ ಥರ ಭಾರತ ದೇಶದಲ್ಲಿ ಮನುಷ್ಯ ಮನುಷ್ಯರನ್ನು ಒಡೆದು ಆಳುವ ಕಾರ್ಯ ಯಾರು ಮಾಡಿದಾರಲ್ಲ, ಆ ಕಾರಣಕ್ಕಾಗಿ ಇವತ್ತು ದೇಶದಲ್ಲಿ ನಿರುದ್ಯೋಗ, ಬಡತನ, ಅನಾರೋಗ್ಯ ಅನೇಕ ಸಮಸ್ಯೆಗಳಿಗೆ ಕಾರಣಿಕರಾಗಿದ್ದಾರೆ. ಆದ್ದರಿಂದ ಇವತ್ತು ರಾಜಕಾರಣಿಗಳಾದವರಾಗಲಿ, ಧರ್ಮದ ಬೋಧನೆ ಮಾಡ್ತಕ್ಕಂಥವರಾಗಲಿ, ಇವರೆಲ್ಲರೂ ಈ ವಚ ಈ ಮೂರು ವಚನಗಳು, ಎರಡು ಬಸವಣ್ಣನವರ ವಚನ ಮತ್ತು ಒಂದು ಅಲ್ಲಮ ಪ್ರಭುರವರ ವಚನ, ನಿಜಕ್ಕೂ ಆತ್ಮ ಅವಲೋಕನ ಮಾಡಿಕೊಂಡು ಈ ಜಾತಿ ಭೇದ ಭಾವದ ಬಗ್ಗೆ ಜನರ ಮಧ್ಯೆ ಮನಸ್ಸನ್ನು ಕೆಡಿಸ್ತಕ್ಕಂಥ ಯಾರೇ ಇರಲಿ, ಅವರೆಲ್ಲರೂ ನಿಜಕ್ಕೂ ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ನಾವು ಸಮಾಜದಲ್ಲಿ ಎಲ್ಲರನ್ನ ಜೋಡಿಸುತ್ತಿದ್ದೇವ ಅಥವಾ ಒಡೆದು ಆಳುತ್ತಿದ್ದೇವೆ ಅಂತಕ್ಕಂಥ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು ಅಂತಕ್ಕಂಥ ಈ ಶರಣರ ಮೂರು ವಚನಗಳೊಂದಿಗೆ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನಮ್ಮ ಭಾರತ ದೇಶ ವಿಶ್ವದಲ್ಲಿಯೇ ವಿಶ್ವಗುರು ಆಗುತ್ತದೆ. ಅದು ವಿಶ್ವದ ಮೊಟ್ಟ ಮೊದಲನೇ Anubhava mantapa Basava Kalyan ದ ಬಸವಾದಿ ಶಿವಶರಣರು ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಲಿಂಗ ತತ್ವದ ಲಿಂಗ ಆಯತ ಧರ್ಮ. ಈ ಧರ್ಮದಲ್ಲಿ ಇತಿಹಾಸ ತೆಗೆದು ನೋಡಿದಾಗ ಎಲ್ಲ ಜಾತಿ ವರ್ಗದವರು ಕೂಡಿ ಕಟ್ಟಿದ ಧರ್ಮವಿದೆ. ಈಗ ಈ ಹಿಂದಿನಂತೆ ನಾವು ಮತ್ತೆ ಬದಲಾವಣೆಯಾಗಿ ಮತ್ತೆ ಬಸವಣ್ಣನ ಕಲ್ಯಾಣ ಹನ್ನೆರಡನೇ ಶತಮಾನದಂತೆ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ ಅಂಥವರು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ, ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣು.